ಓ ಬಂದ ಶ್ರೀ ಗುರು ವಿವೇಕಾನಂದ, ಓ ಬಂದ ಶ್ರೀ ಗುರು ವಿವೇಕಾನಂದ, ಓ ಬಂದ ಶ್ರೀ ಗುರು ವಿವೇಕಾನಂದ, ಓ ಬಂದ ಶ್ರೀ ಗುರು ವಿವೇಕಾನಂದ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ತಮ್ಮೆಲ್ಲರಿಗೂ ರಾಷ್ಟ್ರೀಯ ಯುವ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಪ್ರತಿ ವರ್ಷ ಜನವರಿ 12ರಂದು ದೇಶ ಕಂಡ ವೀರ ಸನ್ಯಾಸಿ, ನಮ್ಮ ದೇಶದ ಸನಾತನ ಹಿಂದೂ ಧರ್ಮದ ಮೌಲ್ಯವನ್ನು ಇಡೀ ಪ್ರಪಂಚಕ್ಕೆ ತಿಳಿಯಪಡಿಸಿದಂತಹ ಸ್ವಾಮಿ ವಿವೇಕಾನಂದರವರ ಜನ್ಮದಿನದಂದು ಈ ರಾಷ್ಟ್ರೀಯ ಯುವ ದಿನವನ್ನು ಆಚರಿಸಿಕೊಂಡು ಬರಲಾಗ್ತಾ ಇದೆ. ದೇಶದ ಯುವ ಜನತೆಯನ್ನು ಜಾಗೃತಗೊಳಿಸುವ, ಯುವ ಶಕ್ತಿಯನ್ನು ಎಚ್ಚರಿಸುವ ಕಾರ್ಯವನ್ನು ತಮ್ಮ ಕೆಲಸ ಹಾಗೂ ಚಿಂತನೆಗಳ ಮೂಲಕ ಮಾಡಿದಂತಹವರೇ ಸ್ವಾಮಿ ವಿವೇಕಾನಂದರವರು. ಹೌದು ಕೇಳಿದರೆ, ಈ ದಿನದ ರಾಷ್ಟ್ರೀಯ ಯುವ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ಈ ರಾಷ್ಟ್ರೀಯ ಯುವ ದಿನದ ಆಚರಣೆಯ ಹಿನ್ನೆಲೆ ಮತ್ತು ಉದ್ದೇಶ ಆಗಿರ್ಬೋದು, ಹಾಗೆಯೇ ದೇಶ ಕಂಡಂತಹ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ, ದೇಶದ ಒಂದು ಅಭಿವೃದ್ಧಿಯಾಗೋ ನಿಟ್ಟಿನಲ್ಲಿ ಅವರ ಚಿಂತನೆಗಳು ಪ್ರಸ್ತುತವಾಗಿ ಎಷ್ಟು ಪೂರಕವಾಗಿವೆ ಅನ್ನೋದ್ರ ಕುರಿತು ಬಹಳಷ್ಟು ವಿಚಾರಗಳನ್ನು ಹಾಗೂ ಮಾಹಿತಿಯನ್ನು ಇಂದು ನಮ್ಮೊಂದಿಗೆ ಹಂಚಿಕೊಳ್ಳಲು ಈ ದಿನದ ರಾಷ್ಟ್ರೀಯ ಯುವ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಸಾಮಾಜಿಕ ಪರಿವರ್ತನಕಾರರು ಹಾಗೂ ಲೇಖಕರು ಆದಂತಹ ಬೆಂಗಳೂರಿನ ಶ್ರೀಯುತ ವಿವೇಕಾನಂದ HK ರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ಧನ್ಯವಾದಗಳು, ನಮಸ್ಕಾರ.
ಸರ್, ಮೊದಲಿಗೆ ತಮಗೂ ಕೂಡ ರಾಷ್ಟ್ರೀಯ ಯುವ ದಿನದ ಶುಭಾಶಯಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ sir.
Thank you, thank you.
Sir, ಮೊದಲನೇದಾಗಿ ರಾಷ್ಟ್ರೀಯ ಯುವ ದಿನದ ಆಚರಣೆ ಆಗಿರ್ಬೋದು, ಅದರ ಒಂದು ಗುರಿ ಉದ್ದೇಶದ ಕುರಿತು ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಸರ್.
ಮೊದಲನೇದಾಗಿ, ಇಡೀ ವಿಶ್ವದಲ್ಲಿಯೇ ಅತಿ ಹೆಚ್ಚು ಯುವಶಕ್ತಿಯನ್ನು ಹೊಂದಿರುವ ಭಾರತದ ನಿಜವಾದ ಸಾಂಸ್ಕೃತಿಕ ರಾಯಭಾರಿ ಸ್ವಾಮಿ ವಿವೇಕಾನಂದರ ಜನ್ಮದಿನವನ್ನ ಆಚರಿಸ್ತಾ ಇರುವ ಎಲ್ಲರಿಗೂ ಕೂಡ ಶುಭಾಶಯಗಳನ್ನ ಹೇಳುತ್ತಾ, ರಾಷ್ಟ್ರೀಯ ಯುವ ದಿನ ಅಂತ ಯಾಕೆ ಈ ಜನವರಿ 12 ಸ್ವಾಮಿ ವಿವೇಕಾನಂದರ ಹುಟ್ಟುಹಬ್ಬವನ್ನ ಆಚರಿಸ್ತಾರೆ ಅಂದ್ರೆ, ಯುವ ಶಕ್ತಿಯ ಬಗ್ಗೆ ಸ್ವಾಮಿ ವಿವೇಕಾನಂದರಿಗಿದ್ದಂತಹ ಪ್ರೀತಿ, ಅಭಿಮಾನ, ಕಾಳಜಿ, ಅವ್ರ ಬಗ್ಗೆ ಇರುವಂತಹ ಒಂದು ಗೌರವ, ಅವ್ರ ಬಗ್ಗೆ ಇರುವಂತಹ ವಿಶ್ವಾಸ ಇದೆಯಲ್ಲ, ಅದು ಈ ದೇಶದಲ್ಲಿ ಅಲ್ಲಿಯವರೆಗೂ ಕೂಡ ಯುವ ಶಕ್ತಿಯನ್ನ ಅಷ್ಟೊಂದು ಸೂಕ್ಷ್ಮವಾಗಿ ಆ ಶಕ್ತಿಯನ್ನ ಗುರುತಿಸಿದ್ದು ಸ್ವಾಮಿ ವಿವೇಕಾನಂದರು. ದುರದೃಷ್ಟವಶಾತ್ ಸ್ವಾಮಿ ವಿವೇಕಾನಂದರು ಸುಮಾರು 39 ವಯಸ್ಸಿ ಅಷ್ಟೊತ್ತಿಗೆ ಅವರು ತೀರ್ಕೋತಾರೆ. ಆದ್ರೆ ಸ್ವಾಮಿ ವಿವೇಕಾನಂದರಿಗೆ ಆ ಯುವ ಶಕ್ತಿ ಮತ್ತು ಅವರ ಸಾಮರ್ಥ್ಯದ ಬಗ್ಗೆ ಎಷ್ಟು ನಂಬಿಕೆ ಇತ್ತು ಅಂದ್ರೆ, ಅವರು ಪ್ರತಿ ಕ್ಷಣ ಪ್ರತಿ ಕ್ಷಣ ಯುವಕರ ದೇಹ ಮತ್ತು ಮನಸ್ಸುಗಳ ಆರೋಗ್ಯವನ್ನ ಅವರು ಬಹಳ ಗೌರವಿಸ್ತಾ ಇದ್ರು. ಅದಕ್ಕೆ ಅವರೊಂದು ಮಾತು ಹೇಳ್ತಾರೆ, student life is golden life ಅಂತೇಳಿ. Student life is golden life ಅಂದ್ರೆ ವಿದ್ಯಾರ್ಥಿ ಜೀವನ ಏನಿದೆ ಅದು ಚಿನ್ನದಂತ ಜೀವನ ಅನ್ನುವಂತಹ ಮಾತನ್ನ ಅವರು ಹೇಳ್ತಾರೆ. ಅಂದ್ರೆ ಯುವಶಕ್ತಿಯ ಬಗ್ಗೆ ಅವ್ರಿಗಿರುವ ಅಭಿಮಾನ ಇಲ್ಲೇ ಗೊತ್ತಾಗುತ್ತೆ. ಮತ್ತೆ ಅವರು ಮತ್ತೆ ಮತ್ತೆ ರಿಪೀಟ್ ಮಾಡ್ತಾರೆ, sound mind in sound body ಅಂತ. ಅಂದ್ರೆ ಒಳ್ಳೆಯ ಮನಸ್ಸು ಒಳ್ಳೆಯ ದೇಹದಲ್ಲಿ, ಅಂದ್ರೆ ಆರೋಗ್ಯವಂತ ದೇಹದಲ್ಲಿ ಆರೋಗ್ಯವಂತ ಮನಸ್ಸಿರುತ್ತೆ ಅಂತ ಹೇಳಿ. ಸೊ ಅಂದ್ರೆ ಆ ಕಾರಣಕ್ಕಾಗಿನೇ ಯುವಶಕ್ತಿಯಾಗಿ ಅವರು ಆ ಯುವಶಕ್ತಿಯನ್ನ ಅವರು ಯಾವ ರೀತಿ ಹೇಳ್ತಾರೆ ಅಂದ್ರೆ, ನೋಡಿ, ಕಬ್ಬಿಣ ಅಂತ ಮಾಂಸಖಂಡಗಳು, ಉಕ್ಕಿನ ನರಮಂಡಲ ಇರ್ಬೇಕು ಅಂತ ಕೂಡ ಹೇಳ್ತಾರೆ ಅವರು.
ಹೌದು
ಅಂದ್ರೆ ಯುವಶಕ್ತಿಯ ಬಗ್ಗೆ ಅವ್ರಿಗೆ ಇದ್ದಂತ ಅಪಾರವಾದ ಗೌರವ ವಿಶ್ವಾಸದಿಂದ ಈ ದಿನವನ್ನ ರಾಷ್ಟ್ರೀಯ ಯುವ ದಿನ ಅಂತೇಳಿ ಆಚರಿಸ್ತಾರೆ. ಅದು ವಿವೇಕಾನಂದರಿಗೆ ಕೊಡುವ ಗೌರವದ ಜೊತೆಗೆ ಭಾರತದ ಸಾಂಸ್ಕೃತಿಕ ಮೌಲ್ಯಗಳನ್ನ ಎತ್ತಿ ಹಿಡಿಯುವುದರ ಜೊತೆಗೆ ಯುವಶಕ್ತಿಯನ್ನ ಪ್ರೋತ್ಸಾಹಿಸಕ್ಕಾಗಿ ಮಾಡ್ತಾರೆ. ನೀವು ನೋಡಿ, ಈ ದೇಶದಲ್ಲಿ ಸ್ಥಾಪನೆಯಾಗಿರುವ ಬಹುತೇಕ ಯುವ ಸಂಘಟನೆಗಳು ಯಾವ್ಯಾವ್ದಿದ್ದಾವೆ, ಬಹಳಷ್ಟು ಯುವ ಸಂಘಟನೆಗಳು, ಸಾಂಸ್ಕೃತಿಕ ಸಂಘಟನೆಗಳಿರ್ಲಿ, ಕ್ರೀಡಾ ಅಥವಾ ಬೇರೆ ಬೇರೆ ಸಂಘಟನೆಗಳಿರ್ಲಿ, ಮತ್ತು ಶಾಲಾ ಕಾಲೇಜುಗಳಿರ್ಲಿ, ಶಿಕ್ಷಣ ಸಂಸ್ಥೆಗಳಲ್ಲಿ ಬಹುತೇಕ ವಿವೇಕಾನಂದರ ಹೆಸರನ್ನೇ ಇಡ್ತಾರೆ.
ಹೌದು
ಅಂದ್ರೆ ಲೆಕ್ಕ ಹಾಕೊಳ್ಳಿ ನೀವು, ಯುವ ಶಕ್ತಿಗೆ ಅವರು ಕೊಟ್ಟಿರುವ ಮಹತ್ವವನ್ನ ಈ ದೇಶ ಯಾವ ರೀತಿ ಗ್ರಹಿಸಿದೆ ಅಂತೇಳಿ. ಸೊ ಆ ಕಾರಣಕ್ಕಾಗಿನೇ ಈ ದಿನವನ್ನ ರಾಷ್ಟ್ರೀಯ ಯುವ ದಿನ ಅಂತೇಳಿ ಆಚರಿಸಲಾಗುತ್ತದೆ. ಆ ಕಾರಣಕ್ಕಾಗಿ ಈ ದೇಶದಲ್ಲಿ ಯುವ ಶಕ್ತಿಯನ್ನ ಸದಾಕಾಲ ಜಾಗೃತಗೊಳಿಸಿ ಸದಾಕಾಲ ಅಭಿವೃದ್ಧಿಯೆಡೆಗೆ ಮುನ್ನಡೆಸಬೇಕು ಅನ್ನೋದು ಆ ದಿನವನ್ನ ಘೋಷಣೆ ಮಾಡಿರುವ ಮುಖ್ಯ ಉದ್ದೇಶ.
ಸರ್, ಪ್ರತಿ ವರ್ಷದಂತೆ ಈ ವರ್ಷದ ಘೋಷವಾಕ್ಯವೇನು ಸರ್? ಯಾವ ಘೋಷವಾಕ್ಯವನ್ನು ಇಟ್ಕೊಂಡು ಈ ವರ್ಷ ಈ ರಾಷ್ಟ್ರೀಯ ಯುವ ದಿನವನ್ನು ಆಚರಣೆ ಮಾಡಲಾಗ್ತಾ ಇದೆ?
ಪ್ರತಿ ವರ್ಷನೂ ಒಂದೊಂದು ಘೋಷವಾಕ್ಯವನ್ನ ಮಾಡ್ತಾರೆ. ಅದೇ ಅದೆಲ್ಲವೂ ಬಹುತೇಕ ಯುವ ಶಕ್ತಿಯನ್ನ ಕೇಂದ್ರೀಕರಿಸೇ ಇರುತ್ತೆ. ಈ ವರ್ಷ ಅಭಿವೃದ್ಧಿ ಹೊಂದಿದ ಭಾರತಕ್ಕಾಗಿ ಯುವಕರನ್ನು, ಅಂದ್ರೆ ವಿಕಸಿತ ಭಾರತಕ್ಕಾಗಿ ಸಬಲೀಕರಣಗೊಳಿಸುವುದು, ತಂತ್ರಜ್ಞಾನವನ್ನು ಸಂಪ್ರದಾಯದೊಂದಿಗೆ ಸಂಯೋಜಿಸುವುದು, ಸ್ವಾವಲಂಬನೆಯನ್ನು ಬೆಳೆಸುವುದು ಅಂದ್ರೆ ಆತ್ಮನಿರ್ಭರ ಭಾರತ, ಸುಸ್ಥಿರ ಅಭಿವೃದ್ಧಿಯನ್ನು ಉತ್ತೇಜಿಸುವುದು ಮತ್ತು ನಿರ್ದಿಷ್ಟ ಉಪಕ್ರಮದೊಂದಿಗೆ ರಾಷ್ಟ್ರೀಯ ನಿರ್ಮಾಣಕ್ಕಾಗಿ ಯುವ ನಾಯಕತ್ವವನ್ನ ಹೆಚ್ಚಿಸುವುದು.
ಹೌದು.
ಅಂದ್ರೆ ಈ ದೇಶದಲ್ಲಿ ನಿಜವಾದ ಭವಿಷ್ಯ ಇರೋದು ಯುವಕರಿಂದ. ಇಂದಿನ ಯುವಕರೇ ಮುಂದಿನ ಪ್ರಜೆಗಳು, ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಅಂದ್ರೆ ಯುವ ನಾಯಕತ್ವವನ್ನ ಬೆಳೆಸ್ಬೇಕು. ಯಾಕೆಂದ್ರೆ ನೋಡಿ, ಈಗ ಏನು ನಾವು ಸುಮಾರು ಒಂದು 15ರಿಂದ 30-35 ವರ್ಷಗಳ ಅವಧಿಯಲ್ಲಿ ನಾವು ಯುವಶಕ್ತಿ ಅಂತ ಕರಿತೀವಿ. ಈಗಿನ ಆ ಯುವಶಕ್ತಿಯೇ ಮುಂದೆ ಅವರೇ ರಾಜಕಾರಣಿಗಳಾಗ್ತಾರೆ, ಅವರೇ ವ್ಯಾಪಾರಸ್ಥರಾಗ್ತಾರೆ, ಅವರೇ ಡಾಕ್ಟರ್ ಆಗ್ತಾರೆ, ಅವರೇ ಬಿಸ್ನೆಸ್, ಅವರೇ ರೈತರು, ಎಲ್ಲವೂ ಅವರೇ ಆಗೋದ್ರಿಂದ ಅವರನ್ನ ನಾವು ಇವತ್ತು ಒಂದು ನಾಯಕತ್ವದೆಡೆಗೆ ಈ ಸಮಗ್ರ ಚಿಂತನೆಯನ್ನ ಬೆಳೆಸೋದ್ರ ಮುಖಾಂತರ ಈ ದೇಶದ ಮೌಲ್ಯಗಳನ್ನ ಅವರಲ್ಲಿ ಟ್ರಾನ್ಸ್ಫಾರ್ಮೇಶನ್ ಅಂತ, ಅಂದ್ರೆ ನಾವು ಅವರಿಗೆ ಅವ್ರ ಒಳಗಡೆ ಈ ಮೌಲ್ಯಗಳನ್ನ ಬಿತ್ತುವುದರ ಮುಖಾಂತರ ಯುವಶಕ್ತಿಯನ್ನ ಬೆಳೆಸಿದ್ರೆ ಆಗ ಈ ಘೋಷಣೆಗಳಿಗೆ ಅರ್ಥ ಬರುತ್ತೆ. ಆ ಕಾರಣಕ್ಕೆ ಈ ಘೋಷಣೆಗಳನ್ನ ಹೇಳೋದು. ಪ್ರತಿ ವರ್ಷನೂ ಯುವಕರ ಉದ್ದೇಶ ಇಟ್ಕೊಂಡೆ ಒಂದೊಂದು ಘೋಷಣೆ ಮಾಡ್ತಾ ಇರ್ತಾರೆ. ಆದ್ರೆ ಆ ಘೋಷಣೆಗಳ ಮುಖಾಂತರ ಕಾರ್ಯರೂಪಕ್ಕೆ ತರುವ ನಿಟ್ಟಿನಲ್ಲಿ ಯುವಕರನ್ನೇ ಕೇಂದ್ರೀಕರಿಸಿದ ಘೋಷಣೆಗಳು ಈ ಸರಿನೂ ಅಷ್ಟೇ ನೋಡಿ. ಅಲ್ಲಿ ತಂತ್ರಜ್ಞಾನವನ್ನು, ಯಾಕೆಂದ್ರೆ ಆಧುನಿಕ ಭಾರತ ಆಗಿರೋದ್ರಿಂದ ತಂತ್ರಜ್ಞಾನವನ್ನು ಕೂಡ ಅಲ್ಲಿ ಹೇಳಿದ್ದಾರೆ. ಆಮೇಲೆ ವಿಕಸಿತ ಭಾರತಕ್ಕಾಗಿ ಸಂಪ್ರದಾಯದೊಂದಿಗೆ ಸ್ವಾವಲಂಬನೆಯನ್ನು ಬೆಳೆಸುವುದು, ಆತ್ಮ ನಿರ್ಭರ ಸ್ವಾವಲಂಬನೆ ಅದು ಎಲ್ರಿಗೂ ಇರಬೇಕು. ಸುಸ್ಥಿರ ಅಭಿವೃದ್ಧಿಯನ್ನು ಉತ್ತೇಜಿಸುವುದು, ಲೆಕ್ಕ ಹಾಕೊಳ್ಳಿ. ಅಂದ್ರೆ ಸುಸ್ಥಿರ ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ ಕೇವಲ ತಂತ್ರಜ್ಞಾನ ಅಥವಾ ಕೇವಲ ಸಂಪ್ರದಾಯ ಅಥವಾ ಕೇವಲ ಯಾವುದೋ ಒಂದು IT sector ಅಥವಾ ಬ್ಯಾಂಕಿಂಗ್ ಸೆಕ್ಟರ್ ಅಥವಾ ಇನ್ನು ಹಾಗಲ್ಲ. ಸುಸ್ಥಿರ ಅಭಿವೃದ್ಧಿ, ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ನಿಜವಾಗ್ಲೂ ಹೊರಗಡೆ ಬರ್ಬೇಕು ಅಂದ್ರೆ ಅವನ ದೇಹ ಮನಸ್ಸು ಎರಡೂ ಸದೃಢವಾಗಿರ್ಬೇಕು. ಹಾಗೆ ಯುವಶಕ್ತಿಯ ಸಂಪೂರ್ಣ ವ್ಯಕ್ತಿತ್ವವನ್ನ ಬೆಳೆಸಿ ಅವರ ನಾಯಕತ್ವವನ್ನು ಹೆಚ್ಚಿಸುವ ಘೋಷಣೆಯನ್ನ ಈ ಬಾರಿ ರಾಷ್ಟ್ರೀಯ ಯುವ ದಿನಕ್ಕಾಗಿ ಭಾರತ ಸರ್ಕಾರ ಘೋಷಣೆ ಮಾಡಿದೆ.
ಸರ್, ಹಾಗಿದ್ರೆ ಸ್ವಾಮಿ ವಿವೇಕಾನಂದರಿಗೆ ಬಾಲ್ಯದಲ್ಲಾಗಿರ್ಬೋದು ಅಥವಾ ಅವರ ಯೌವನಾವಸ್ಥೆಯಲ್ಲಿ ಭಾರತ ದೇಶದ ಮೇಲೆ ಅವ್ರಿಗೊಂದಷ್ಟು ಒಲವು ಅಥವಾ ಪ್ರೀತಿ ಹೆಚ್ಚಾಗೋ ನಿಟ್ಟಿನಲ್ಲಿ, ದೇಶಕ್ಕೆ ತಮ್ಮದೇ ಆದ ಒಂದು ಕೊಡುಗೆ ನೀಡೋ ನಿಟ್ಟಿನಲ್ಲಿ, ದೇಶದ ಅಭಿವೃದ್ಧಿಗಾಗಿ ಒಂದು ಚಿಂತನೆಗಳು ಅವರ ಮನಸ್ಸಲ್ಲಿ ಬರೋ ನಿಟ್ಟಿನಲ್ಲಿ ಅವರಿಗೆ ಯಾವ್ಯಾವ ಅಂಶಗಳು ಪ್ರಭಾವ ಬೀರ್ತು ಸರ್?
ನೋಡಿ, ಅವರ ಹುಟ್ಟಿದ್ದು 1863.
ಹೌದು ಸರ್.
ಆ ಕಾಲಘಟ್ಟದಲ್ಲಿ ನಮ್ಮ ದೇಶವನ್ನ ಹೆಚ್ಚು ಕಡಿಮೆ ಬ್ರಿಟಿಷರು ಆಳ್ತಾ ಇದ್ರು. ಹೆಚ್ಚು ಕಡಿಮೆ ಬೇರೆ ಬೇರೆ ದೇಶಗಳ ಆಕ್ರಮಣ ಅದೆಲ್ಲ ಆಗಿ ಈಸ್ಟ್ ಇಂಡಿಯಾ ಕಂಪನಿ ಬಂದು ಹೆಚ್ಚು ಕಡಿಮೆ ದೇಶ ಬ್ರಿಟಿಷರ ಆಡಳಿತಕ್ಕೆ ಒಳಪಟ್ಟಿತ್ತು. ಅದ್ರ ಜೊತೆ ಫ್ರೆಂಚರು, ಡಚ್ಚರು, ಪೋರ್ಚುಗೀಸರು ಎಲ್ಲ ಸ್ವಲ್ಪ ಸ್ವಲ್ಪ ಇದ್ರು. ಆದ್ರೂ ಇವರ ಒಂದು ಹುಟ್ಟಿದ ಸ್ಥಳ ಏನಿದೆ ಕೋಲ್ಕತ್ತಾದ ಪರಿಸರ, ಆ ಪಶ್ಚಿಮ ಬಂಗಾಳ, ಈಗಿನ ಪಶ್ಚಿಮ ಬಂಗಾಳದ ಪರಿಸರ ಇದೆಯಲ್ಲ, ಅಲ್ಲಿ ಇವ್ರ ಮೇಲೆ ಪ್ರಭಾವ ಬೀರಿದ್ದು ಎರಡು. ಒಂದು, ಬಾಲ್ಯದಲ್ಲಿ ಅವರು ಕಂಡಂತಹ ಇಲ್ಲಿನ ವರ್ಣಾಶ್ರಮ ವ್ಯವಸ್ಥೆಯ ಮೇಲು ಕೀಳುಗಳು ಹಾಗೂ ಈ ಸಮಾಜದ ಮೌಲ್ಯಗಳ ಮತ್ತು ಇಲ್ಲಿನ ಜೀವನ ವಿಧಾನ ಏನು ಹಿಂದೂ ಜೀವನ ಶೈಲಿ ಅಥವಾ ಭಾರತೀಯ ಜೀವನ ಶೈಲಿ ಹೇಳ್ತೀವಿ ಅಂತ ಹೇಳ್ತೀವಿ, ಅದು ಅವರ ಮೇಲೆ ಬೀರಿದಂತಹ ಒಂದು ಪ್ರಭಾವ. ಎರಡನೇದಾಗಿ ಅವರಿಗೆ ಇನ್ನೊಂದು ಪ್ರಭಾವ ಏನು ಬೀರುತ್ತೆ ಅನ್ನೋದಾದ್ರೆ, ಈ ಬ್ರಿಟಿಷರು ನಮ್ಮನ್ನ ಹೇಗೆ ದುರುಪಯೋಗ ಪಡಿಸ್ಕೋತಾ ಇದ್ದಾರೆ, ಯಾಕೆ ಬ್ರಿಟಿಷರು ಈ ದೇಶವನ್ನ ಆಕ್ರಮಿಸ್ಕೊಳ್ಳಿಕ್ಕೆ ಸಾಧ್ಯವಾಯ್ತು, ಇಲ್ಲಿನ ಬಡತನ, ಅಜ್ಞಾನ, ಈ ಎಲ್ಲವೂ ಕೂಡ ಅವ್ರ ಮೇಲೆ ಬಹಳ ದೊಡ್ಡ ಪರಿಣಾಮ ಬೀರುತ್ತೆ. ಇದು ಪ್ರಾರಂಭದ ಹಂತ. ಸಾಮಾನ್ಯವಾಗಿ ಎಲ್ಲ ಯುವಕರಿಗೂ ಮಕ್ಕಳಿಗೂ ಎಲ್ರಿಗೂ ಆಗ ಅನ್ನಿಸ್ತಿರುತ್ತೆ, ಏನೇನಿದೆ ಏನು ವ್ಯತ್ಯಾಸ ಅಂತ ಯೋಚನೆ ಮಾಡೋರ್ಗೆ. ಆದ್ರೆ ಇವರಿಗೆ ಅದು ಒಂದು ಒಂದು ಘನೀಕೃತ ಆಗೋದು ಅಥವಾ ಒಂದು ಸ್ಥಿರತೆಯನ್ನ ಯಾವಾಗ ಪಡೆಯೋದು ಅಂದ್ರೆ, ವಿವೇಕಾನಂದರು kanyakumari ಯಿಂದ ಕಾಶ್ಮೀರದವರೆಗೂ ಪಾದಯಾತ್ರೆಯನ್ನ ಮಾಡ್ತಾರೆ. ಅಂದ್ರೆ ಸನ್ಯಾಸಾಶ್ರಮ ಸ್ವೀಕರಿಸಿದ ಮೇಲೆ ಆದ್ರೂ ಕೂಡ ಅವ್ರು ಯಾವಾಗ ಈ ಪಾದಯಾತ್ರೆಯನ್ನ ಮಾಡಿ ಇಡೀ ದೇಶವನ್ನ ಸುತ್ತಿ ಈ ದೇಶದಲ್ಲಿರುವ ಎಲ್ಲ ವೈವಿಧ್ಯತೆಯನ್ನ, ಯಾಕೆಂದ್ರೆ ಭಾರತ ಅನ್ನೋದು ಒಂದು ಮಿನಿ ವಿಶ್ವ ಇದ್ದಂಗೆ. ಸೊ ಮಿನಿ ವಿಶ್ವ ಇದ್ದಿದ್ರಿಂದ ಇಲ್ಲಿನ ಯಾಕೆಂದ್ರೆ ನಿಮ್ಗೆ ಗೊತ್ತು, ಉತ್ತರ ಭಾರತ ಇರ್ಬೋದು, ದಕ್ಷಿಣ ಭಾರತ, ಪಶ್ಚಿಮ ಭಾರತ, ಪೂರ್ವ ಭಾರತ. ಮತ್ತೆ ಭಾರತದಲ್ಲಿ ನನ್ನ ಒಂದು ಅನುಭವದಲ್ಲಿ ಹೇಳೋದಾದ್ರೆ ಪ್ರತಿ 100-200 ಕಿಲೋಮೀಟರ್ಗೆ ಅಲ್ಲಿನ ವಾತಾವರಣ, ಅಲ್ಲಿನ ಆಹಾರ ಕ್ರಮ, ಅಲ್ಲಿನ ವೇಷಭೂಷಣ, ಅಲ್ಲಿನ ಭಾಷೆಗಳು ಎಲ್ಲವೂ ಕೂಡ ಬದಲಾಗ್ತಾ ಹೋಗ್ತಾ ಇರುತ್ತೆ.
ಹೌದು.
ಸೊ ಆ ಕಾರಣಕ್ಕಾಗಿ ಈ ದೇಶವನ್ನ ಅವರು ಸುತ್ತಿದ ಮೇಲೆ ಇಲ್ಲಿನ ವೈವಿಧ್ಯತೆ ಮತ್ತು ಬಹುತ್ವ ಭಾರತ ಅಥವಾ ಭಿನ್ನತೆಯಲ್ಲೂ ಐಕ್ಯತೆ ಅಂತ ಏನಿದೆಯಲ್ಲ ಆ ಅಂಶಗಳು ಅವ್ರ ಮೇಲೆ, ವೈವಿಧ್ಯತೆಯಲ್ಲಿ ಏಕತೆ, ಭಿನ್ನತೆಯಲ್ಲೂ ಐಕ್ಯತೆ ಅಂತ.
ವಿವಿಧತೆಯಲ್ಲಿ ಏಕತೆ.
ಸೊ ಅಂದ್ರೆ ಯಾಕೆ ಅದನ್ನ ಅವ್ರಿಗೆ ಇದಾಗುತ್ತೆ ಅಂದ್ರೆ ಈ ದೇಶದ ಜೀವನ ಕ್ರಮ ಇದೆಯಲ್ಲ ಅದು ಹೆಚ್ಚು ಕಡಿಮೆ ಒಂದೇ ತರ ಇರುತ್ತೆ. ಅಂದ್ರೆ ಜೀವನ ಶೈಲಿ ಒಂದೇ ತರ ಇರುತ್ತೆ ಮತ್ತೆ ಎಲ್ಲರ ದೈಹಿಕ ರಚನೆ ಏನಿದೆ ಅದೆಲ್ಲ ಒಂದೇ ತರ ಇರುತ್ತೆ. ಆದ್ರೆ ಅದರ ಆಚರಣೆಗಳಲ್ಲಿ, ರೂಪಗಳಲ್ಲಿ ಭಿನ್ನತೆ ಇರುತ್ತಲ್ಲ, ಅದು ಅವ್ರ ಮೇಲೆ ಪರಿಣಾಮ ಬೀರುತ್ತೆ. ಮುಂದೆ ಅವರಿಗೆ ಚಿಕಾಗೋ ಸಮ್ಮೇಳನಕ್ಕೆ ಅವರ ಭಾಷಣಕ್ಕೆ ಪ್ರೇರೇಪಣೆ ಈ ಅವರ ಈ ಪಾದಯಾತ್ರೆಗಳು ಮತ್ತು ಈ ವೈವಿಧ್ಯತೆನೇ ಅದಕ್ಕೆ ಕಾರಣ ಆಗುತ್ತೆ. ಯಾಕೆಂದ್ರೆ ಬೇರೆ ಅವರು ನೋಡಿರ್ತಾರೆ, ಪಾಶ್ಚಾತ್ಯದ ಬೇರೆ ಬೇರೆ ಧರ್ಮಗಳನ್ನು ಕೂಡ ಅವರು ನೋಡಿರ್ತಾರೆ. ಎಲ್ಲೂ ಅಲ್ಲಿ ಆ ಧರ್ಮಗಳಲ್ಲಿ ಒಂದು ಒಂದು ಏಕೀಕೃತವಾದಂತಹ ಒಂದೇ ರೀತಿಯ ನಿರ್ದಿಷ್ಟ ಚಿಂತನೆಗಳನ್ನ ನಾವು ನೋಡ್ಬೋದು. ಆದ್ರೆ ಈ ಒಂದು ನಾವು ಭಾರತದ ನೆಲದಲ್ಲಿ ವೈವಿಧ್ಯತೆ ಇತ್ತಲ್ಲ, ಅದು ಅವ್ರ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತೆ. ಬಾಲ್ಯದಲ್ಲಿ ಎಲ್ಲರ ಮನಸ್ಥಿತಿಗಳು ಹೇಗಿರುತ್ತೆ ಅಂದ್ರೆ, ನಮ್ಮ ಬಾಲ್ಯದಲ್ಲಿ ನಮ್ಮನ್ನ ಯಾವ ವಿಷಯ ಹೆಚ್ಚು ಆಕರ್ಷಿಸುತ್ತೆ ಅಂತ ಯಾರಿಗೂ ಹೇಳಲಿಕ್ಕಾಗೋದಿಲ್ಲ. ಈಗ ಉದಾಹರಣೆಗೆ ಒಂದು 3 ವರ್ಷದ ಮಗು, 5 ವರ್ಷದ ಮಗು, 10 ವರ್ಷದ ಮಗು, ಈ ಮಕ್ಕಳಿರ್ತಾರಲ್ಲ, ಅದು ಗಂಡಾಗ್ಲಿ ಹೆಣ್ಣಾಗ್ಲಿ, ಅವರು ನಾವು ಯಾವುದನ್ನ ಅವರು ಆಕರ್ಷಣೆ ಮಾಡ್ತಾರೆ, ಯಾವುದು ಅವ್ರ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ ಅಂತ ಇಲ್ಲಿವರೆಗೂ ಸಿಗ್ಮಂಡ್ ಫ್ರಾಯ್ಡ್ ಇಂದ ಹಿಡಿದು ಯಾರಿಗೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಒಳ್ಳೆಯ ಅಂಶ ನಿಮ್ಮ ಮೇಲೆ ಆಕರ್ಷಣೆ ಮಾಡುತ್ತೋ, ಕೆಟ್ಟ ಅಂಶ ಆಕರ್ಷಣೆ ಮಾಡುತ್ತೋ, ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನ ಪ್ರೇರೇಪಿಸ್ತಾರೋ, ನೀವು ಓದಿದ ಯಾವ್ದನ ಪುಸ್ತಕಗಳು ಅಥವಾ ಪಕ್ಕದ ಮನೆಯವರು ಯಾರನ್ನ ಮಾಡ್ತಾರೋ, ಹೀಗೆ ಯಾವುದು ನಿಮ್ಮನ್ನ ಅಟ್ರಾಕ್ಟ್ ಮಾಡುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಆದ್ರೆ ಯುವಕರಾಗ್ತಾ ನಾವು ನಿಜವಾಗ್ಲೂ ನಾವು ಎಲ್ಲಿ ಬೀಳಾಗ್ತೀವಿ ಅಂದ್ರೆ, ಯಾವುದು ಆಕರ್ಷಣೆ ಮಾಡಿರುತ್ತೋ ಅದು ಯುವಕರಾದಷ್ಟು ಒಂದು ಘನೀಕೃತವಾಗಿ ಅದಕ್ಕೆ ಒಂದು ಪೂರಕವಾದ ಅಂಶಗಳು ಬರ್ತವೆ. ಆ ನಿಟ್ಟಿನಲ್ಲಿ ಸ್ವಾಮಿ ವಿವೇಕಾನಂದರಿಗೆ ಇಲ್ಲಿನ ಧರ್ಮ, ಧಾರ್ಮಿಕ ಆಚರಣೆಗಳು, ಸಾಂಸ್ಕೃತಿಕ ಮೌಲ್ಯಗಳು ಬಾಲ್ಯದಲ್ಲಿ ಹೆಚ್ಚು ಪ್ರಭಾವ ಬೀರಿ ಅನಂತರ ಅವರು ಪಾದಯಾತ್ರೆಯ ಮುಖಾಂತರ ಆ ಇಡೀ ದೇಶವನ್ನ ಸುತ್ತಾಗ ಇಲ್ಲಿನ ಸಾಂಸ್ಕೃತಿಕ ಮೌಲ್ಯಗಳು ಅವ್ರ ಮೇಲೆ ಹೆಚ್ಚು ಪ್ರಭಾವ ಬೀರ್ತವೆ ಅಂತ ನನಗನ್ಸುತ್ತೆ.
ಸರ್, ಹಾಗೇನೆ ಅವರು ತಮ್ಮ ಸನ್ಯಾಸತ್ವವನ್ನು ಸ್ವೀಕರಿಸಿದ ನಂತರ ರಾಮಕೃಷ್ಣ ಪರಮಹಂಸರ ಭೇಟಿ ಆಗ್ತಾರೆ. ಅಲ್ಲಿ ಅವರು ramakrishna matthವನ್ನು ಸ್ಥಾಪನೆ ಮಾಡ್ತಾರೆ. ಇದ್ರ ಮುಖಾಂತರ ಒಂದು ದೇಶದ ಚಿಂತನೆಯನ್ನು ಯಾವ ರೀತಿ ಎಲ್ಲ ಸಾರ್ತಾರೆ ಸರ್?
ಅದೇ ನಾನು ಹೇಳದ್ನಲ್ಲ, ಅವರು ಸನ್ಯಾಸಿ ಆಗಿರ್ತಾರೆ. ಆ ಸನ್ಯಾಸಾಶ್ರಮವನ್ನು ತಗೊಂಡೋದ್ರಿಂದ ಅವರು ಬ್ರಹ್ಮಚರ್ಯ ಆಗಿರ್ತಾರೆ. ಮತ್ತೆ ಅವ್ರಿಗೆ ಅಪಾರವಾದ ಭಾಷೆಯ ಇದಿರುತ್ತೆ. ಅದರಲ್ಲೂ ಆಂಗ್ಲ ಭಾಷೆ. ಆಗ ನಿಮಗೆ ಆಂಗ್ಲ ಭಾಷೆ ಏನಿದೆ ಅದ್ರ ಮೇಲೆ ಹಿಡಿತ ಯಾರ್ಯಾರಿಗೆ ಹೊಂದಿದ್ರೆ ನೋಡಿ, ನೀವು ಈಗಲೂ ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಸಾವರ್ಕರ್ ಇರ್ಬೋದು, ಪಟೇಲ್ ಇರ್ಬೋದು, ನೆಹರು ಇರ್ಬೋದು, ಗಾಂಧಿ ಇರ್ಬೋದು, ಇವರೆಲ್ಲರೂ ಕೂಡ ಆಗಿನ ಕಾಲದಲ್ಲಿ ಬಹುತೇಕ ವಿದೇಶದಲ್ಲಿ ಓದಿ ಬಂದಂತವ್ರು. ಸೊ ಸ್ವಾಮಿ ವಿವೇಕಾನಂದರು ಕೂಡ ಸಾಕಷ್ಟು ಬಾರಿ ವಿದೇಶ ಪ್ರವಾಸಗಳನ್ನ ಮಾಡ್ತಾರೆ, ಬೇರೆ ಬೇರೆ ದೇಶಗಳಿಗೆ ಎಲ್ಲ ಮಾಡ್ತಾರೆ. ಅಂದ್ರೆ ಇಲ್ಲಿನ ಪೌರಾತ್ಯ ಸಂಸ್ಕೃತಿಯ ಜೊತೆಗೆ ಅಲ್ಲಿನ ಪಾಶ್ಚಾತ್ಯ ಸಂಸ್ಕೃತಿಯು ಕೂಡ ಇವರ ಮೇಲೆ ಪ್ರಭಾವ ಬೀರುತ್ತೆ. ಪಾಶ್ಚಾತ್ಯ ಸಂಸ್ಕೃತಿಯಲ್ಲಿ ಕೆಲವು ಒಳ್ಳೆಯ ಅಂಶಗಳು ಏನು ಅಂದ್ರೆ, ಪಾಶ್ಚಾತ್ಯ ಸಂಸ್ಕೃತಿ ಒಬ್ಬ ಬಹುತೇಕ ಈ ಸೇವಾ ಮನೋಭಾವವನ್ನ ಹೆಚ್ಚಿಗೆ ಹೇಳುತ್ತೆ. ಅದು ಅಂದ್ರೆ ಸೇವೆ ಮಾಡಿ ಅಂತ ಮಾಡ್ತಾರೋ ಬಿಡ್ತಾರೋ ಆ ಪ್ರಶ್ನೆ ಬೇರೆ, ಆದ್ರೆ ಸೇವೆ ಮಾಡಬೇಕು ಇನ್ನೊಬ್ಬರಿಗೆ ಅಂತೇಳಿ. ಅದು ಏನಾಗುತ್ತೆ, ಇಲ್ಲಿನ ಮೌಲ್ಯಗಳು ನಮ್ಮ ದೇಶದಲ್ಲೂ ಕೂಡ ಮೊದಲು ಇಂದಲೂ ಸೇವೆಗಳಿಗೆ ಮತ್ತು ಇನ್ನೊಬ್ಬರಿಗೆ ಪರೋಪಕಾರದ ಬಲ್ಲಿ ನಮ್ಮಲ್ಲೂ ಹೇಳ್ತಾ ಬಂದಿದೆ. ಆದ್ರೆ ಇಲ್ಲೂ ಮತ್ತು ಅಲ್ಲಿನ ಎರಡು ಸಂಸ್ಕೃತಿಗಳ ಸಂಘರ್ಷದಲ್ಲಿ ಇವರುಗಳ ಆಯ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ, ಅರೆ ನಮ್ಮ ದೇಶದಲ್ಲೂ ಕೂಡ ಉದಾತ್ತ ಚಿಂತನೆಗಳಿದಾವೆ, ಇಲ್ಲಿನ ಮೌಲ್ಯಗಳಿದಾವೆ, ಆದ್ರೆ ನಮ್ಮಲ್ಲಿ ಇರುವಂತಹ ಬಡತನ, ನಮ್ಮಲ್ಲಿರುವಂತಹ ಅಜ್ಞಾನ, ನಮ್ಮಲ್ಲಿರುವಂತಹ ಮೌಢ್ಯ. ಯಾಕೆಂದ್ರೆ ಸ್ವಾಮಿ ವಿವೇಕಾನಂದರನ್ನ ನಾನು ವೈಯಕ್ತಿಕವಾಗಿ ವೈಚಾರಿಕ ಚಿಂತಕರು ಅಂತೇಳಿ ಕರಿತೀನಿ, ವೈಚಾರಿಕ ಆಧ್ಯಾತ್ಮಿಕ ಚಿಂತಕರು. ಆಧ್ಯಾತ್ಮಿಕವನ್ನ ಅವರು ಕೇವಲ ದೇವರು, ಧರ್ಮ ಅಥವಾ ಆ ರೀತಿಯ ಭಕ್ತಿ ಇದಕ್ಕಷ್ಟೇ ಸೀಮಿತಗೊಳಿಸೋದಿಲ್ಲ. ಅವರು ಅದನ್ನ ಸಾಮಾಜಿಕವಾಗಿಯೂ ಅದನ್ನ ಅವರು ನೋಡ್ತಾರೆ. ಅಂದ್ರೆ ಆಧ್ಯಾತ್ಮಿಕವನ್ನ, ಅಂದ್ರೆ ನೀವು ದರಿದ್ರ ದೇವೋಭವ ಅಂತೇಳಿ, ಅಂದ್ರೆ ದರಿದ್ರ ನಾರಾಯಣರಲ್ಲಿ ನೀವು ಇನ್ನೊಬ್ಬರಿಗೆ ಆಹಾರ ಕೊಡೋದ್ರ ಮುಖಾಂತರ ನೀವು ಸೇವೆ ಮಾಡಿ ಅಂತ ಹೇಳ್ತಾರೆ. ಅವರು ನಿಮ್ಮ ಸುತ್ತಮುತ್ತ ಇರುವ ಯಾರು ಬಡವರಿದಾರಲ್ಲ ಅವ್ರಿಗೆ ಆಹಾರ ಕೊಡೋದೇ ನೀವು ದೇವರಿಗೆ ಕೊಡಬಹುದಾದ ದೊಡ್ಡ ಕಾಣಿಕೆ ಅಂತ ಹೇಳ್ತಾರೆ ಅವರು. ಬಡವರಲ್ಲಿ ನೀವು ನಾರಾಯಣನನ್ನ ಕಾಣಿ ಅಂತ ಹೇಳ್ತಾರೆ. ಅಂದ್ರೆ ಅವರ ಮೂಲ ಉದ್ದೇಶ ಏನಾಗಿರುತ್ತೆ ಅಂದ್ರೆ, ನಾನು ಈ ದೇಶದ ಮೌಢ್ಯಗಳನ್ನ, ಯಾಕೆಂದ್ರೆ ಆಗ ಬ್ರಿಟಿಷರ ವಿರುದ್ಧ ಹೋರಾಟನೂ ನಡೀತಾ ಇರುತ್ತೆ, ಅದನ್ನೂ ಇವರು ಮಾಡ್ಬೇಕಾಗುತ್ತೆ. ಆದ್ರೆ ಅದು ಇನ್ನೂ ಘನೀಕೃತವಾಗಿರಲ್ಲ. 1857ರ ಸಿಪಾಯಿ ದಂಗೆ ಆದ್ಮೇಲೆ ಹೆಚ್ಚು ಕಡಿಮೆ ಬ್ರಿಟಿಷರು ನಮ್ಮ ದೇಶದ ಮೇಲೆ ಆಕ್ರಮಿಸ್ಕೊಂಡು ಗಾಂಧಿಯವರು ಬಂದು ಅದಕ್ಕೊಂದು ನಾಯಕತ್ವ ಕೊಡೋವರೆಗೂ ಇದು ಅಲ್ಲಲ್ಲಿ ಸಣ್ಣ ಪುಟ್ಟ ಹೋರಾಟಗಳು ನಡೀತಾನೆ ಇರ್ತವೆ. ಅಂತ ಸಂದರ್ಭದಲ್ಲಿ ಈ ದೇಶ ಒಂದಾಗ್ಲಿ ಅಂತ ಅನ್ನೋ ಕಾರಣಕ್ಕೆ ಸ್ವಾಮಿ ವಿವೇಕಾನಂದರು ಹೆಚ್ಚು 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 ಇಲ್ಲಿನ ಸಾಂಸ್ಕೃತಿಕ ಮೌಲ್ಯಗಳನ್ನೇ ಹೆಚ್ಚು ಹೆಚ್ಚು ಜನರಲ್ಲಿ ಜಾಗೃತಿ ಮೂಡಿಸ್ಲಿಕ್ಕೆ ಮಾಡ್ತಾ ಇರ್ತಾರೆ. ಆಗ ಇದ್ದಂತಹ ಈ ಮಠಮಾನ್ಯಗಳು ಇರ್ಬೋದು, ಆಗ ಇರ್ಬೇಕಾದಂತಹ ಒಂದು ಆಶ್ರಮಗಳಿರ್ಬೋದು, ಈ ಎಲ್ಲವೂ ಅವ್ರ ಮೇಲೆ ಪ್ರಭಾವ ಬೀರುತ್ತೆ. ಆಗ ಅವ್ರು ಏನ್ ಮಾಡ್ತಾರೆ, ತಮ್ಮ ಚಿಂತನೆಗಳಿಗೆ ಒಂದು ಕಾರ್ಯರೂಪ ಕೊಡೋದಕ್ಕಾದ್ರೆ ರಾಮಕೃಷ್ಣ ಮಿಷನ್ ಅಥವಾ ರಾಮಕೃಷ್ಣ ಮಠವನ್ನ ಪ್ರಾರಂಭ ಮಾಡಿ ಈ ಮುಖಾಂತರ ಸರ್ವಧರ್ಮಗಳನ್ನು ಕೂಡ, ಯಾಕೆಂದ್ರೆ ಅಷ್ಟೊತ್ತಿಗೆ ಆಗ್ಲೇ ಈ ದೇಶದಲ್ಲಿ ಇಸ್ಲಾಂ ಮತ್ತು ಕ್ರಿಶ್ಚಿಯನ್ ಧರ್ಮಗಳು ಕೂಡ ನೆಲೆಯೂರಿರ್ತವೆ. ಅದರಿಂದ ಸರ್ವ ಧರ್ಮಗಳನ್ನು ಕೂಡ ಒಂದು ಸಮನ್ವಯವಾಗಿ ನೋಡ್ತಾ ಹಿಂದೂ ಧರ್ಮದ ಅಥವಾ ಹಿಂದೂ ಜೀವನ ಶೈಲಿಯ ಮೌಲ್ಯಗಳನ್ನ ಇವರು ಸೇವಾ ಮನೋಭಾವದ ಮುಖಾಂತರ, ಯಾಕೆಂದ್ರೆ ಇವರು ಇದ್ದಿದ್ದು ಹೆಚ್ಚು ಕಡಿಮೆ kalkattaದಲ್ಲಿ. ಸೊ kalkatta ಅಂತಹ ಒಂದು ಭಾಗದಲ್ಲಿ ಅತ್ಯಂತ ಹೆಚ್ಚು ಬಡತನ ಇರುತ್ತೆ ಬಂಗಾಲಿಗಳು. ಆಮೇಲೆ ಆ ಸಂದರ್ಭದಲ್ಲಿ ಬರಗಾಲ ಬೇರೆ ಬರುತ್ತೆ, ಭೀಕರ ಬರಗಾಲ ಬರುತ್ತೆ. ಆವಾಗ ಇವ್ರು ಏನ್ ಮಾಡ್ತಾರೆ, ಅರೆ ಈಗಿದ್ರೆ ಈ ದೇಶದ ಇನ್ನೂ ಹಾಳಾಗೋಗ್ಬಿಡುತ್ತೆ ಅಂತೇಳಿ ಜಾಗೃತಿಗಾಗಿ ಮತ್ತು ಸೇವೆಗಾಗಿ ಅವರು ಈ ಆಶ್ರಮನ ಮಾಡ್ತಾರೆ. ಅದಕ್ಕೆ ಅವರ ಗುರುಗಳಾದ ರಾಮಕೃಷ್ಣ ಪರಮಹಂಸರ ಹೆಸರನ್ನ ಕೂಡ ಇಡ್ತಾರೆ. ಅಲ್ಲಿ ನಾನು ಇತ್ತೀಚೆಗೆ ಕೂಡ ಅಲ್ಲಿ ಹೋಗಿದ್ದೆ. ಅಲ್ಲಿಯ ಒಂದಷ್ಟು ಜಾಗವನ್ನ ಮೊದಲು ರಾಮಕೃಷ್ಣರ ಎಲ್ಲಿ ನೆಲೆಸಿದ್ರಲ್ಲ ಆ ಜಾಗವನ್ನು ತಗೋತಾರೆ. ಇನ್ನೊಂದಷ್ಟು ಜಾಗವನ್ನ ಇವರು ಹಣ ಕೊಟ್ಟು ತಗೊಂಡು ಆ ಮಠ ಈಗಲೂ ಅದೇ ಸ್ಥಿತಿಯಲ್ಲೇ ಇದೆ. ಅಂದ್ರೆ ಸೇವೆಗಾಗಿ, ಯಾಕೆಂದ್ರೆ ನಿಮಗೆ ನಾನು ಆಗ್ಲೇ ಹೇಳಿದೆ, ಪಾಶ್ಚಾತ್ಯ ಸಂಸ್ಕೃತಿಯಲ್ಲಿ ಈಗ ಮದರ್ ತೆರೆಸಾ ಇರ್ಬೋದು ಅಥವಾ ಜೀಸಸ್ ಅವರೆಲ್ಲ ಸೇವೆಯನ್ನ ಹೇಳಿದ್ರಿಂದ ನಾವು ಕೂಡ ಇಲ್ಲಿ ಕೇವಲ ಪುಸ್ತಕದಲ್ಲಿ ಸೇವೆ ಇದ್ರೆ ಆಗೋದಿಲ್ಲ, ನಿಜವಾಗ್ಲೂ ಪ್ರಾಕ್ಟಿಕಲ್ ಆಗಿ ಸೇವೆ ಮಾಡಬೇಕು, ಜೊತೆಗೆ ಜಾಗೃತಿ ಉಂಟು ಮಾಡಬೇಕು. ಈ ಎರಡು ಉದ್ದೇಶಗಳನ್ನ ಇಟ್ಕೊಂಡು ಅವರ ಆಶ್ರಮವನ್ನ ಸ್ಥಾಪನೆ ಮಾಡ್ತಾರೆ.
ಸರ್, ಹಾಗೇನೆ ಸ್ವಾಮಿ ವಿವೇಕಾನಂದರವರ ಹೆಸರಾಗಿರ್ಬೋದು, ಅವರ ವ್ಯಕ್ತಿತ್ವ ಆಗಿರ್ಬೋದು, ಭಾರತದಲ್ಲಿ ಎಷ್ಟು ಶ್ರೇಷ್ಠತೆಯನ್ನು ಪಡ್ಕೊಂಡಿದೆ, ಅಷ್ಟೇ ಕೂಡ ವಿಶ್ವದಾದ್ಯಂತ ಬೇರೆ ಬೇರೆ ದೇಶಗಳಲ್ಲೂ ಕೂಡ ಅದರದೇ ಆದಂಥ ಒಂದು ಶ್ರೇಷ್ಠತೆಯನ್ನು ಇಂದಿಗೂ ಸಹ ಅದು ಕಾಪಾಡ್ಕೊಂಡು ಬಂದಿದೆ ಸರ್. ಈ ನಿಟ್ಟಿನಲ್ಲಿ ಭಾರತದ ಹೆಸರು ಹಾಗೆಯೇ ಸ್ವಾಮಿ ವಿವೇಕಾನಂದರ ಒಂದು ಸೇವಾ ಕಾರ್ಯಗಳು ಸರ್ವವ್ಯಾಪಿ ಆಗೋ ನಿಟ್ಟಿನಲ್ಲಿ ಅವರ ಪಾತ್ರ ಹೇಗಿತ್ತು ಸರ್?
ಮೊದಲನೇದಾಗಿ ಸ್ವಾಮಿ ವಿವೇಕಾನಂದ ನೀವೆಲ್ಲ ಕೇಳಿದ್ರಲ್ಲ, ಈಗಿನ ಪ್ರಶ್ನೆಗೆ ನಿಜವಾದ ಉತ್ತರ ಏನು ಅಂದ್ರೆ ಅವರಲ್ಲಿ ಇದ್ದಂತಹ ಹೃದಯ ವೈಶಾಲ್ಯತೆ ಮತ್ತು 360 ಡಿಗ್ರಿ ಕೋನದಲ್ಲಿ ಯೋಚನೆ ಮಾಡುವಂಥದ್ದು. ಅದಕ್ಕೆ ದೊಡ್ಡ ಉದಾಹರಣೆ ಏನು ಅಂದ್ರೆ, ಅವರು ಒಂದು ಉದಾಹರಣೆ ಕೊಡ್ತಾರೆ, ನಿಮ್ಗೆ ಗೊತ್ತಿರ್ಬೇಕದು, ಬಾವಿ ಕಪ್ಪೆ ಮತ್ತು ಸಮುದ್ರದ ಕಪ್ಪೆ ಬಗ್ಗೆ ಮಾತಾಡ್ತಾರೆ ಅವರು. ಅಂದ್ರೆ ಎಲ್ಲರಿಗೂ ಗೊತ್ತಿರುತ್ತೆ, ಇನ್ನೂ ಒಂದ್ಸರಿ ನೆನಪಿಸ್ತೀನಿ. ಒಂದು ಬಾವಿಯಲ್ಲಿ ಕಪ್ಪೆ ಇರುತ್ತೆ, ಸಮುದ್ರದ ಒಂದು ಕಪ್ಪೆ ಹೀಗೆ ಎಲ್ಲೋ ತಪ್ಪಿಸ್ಕೊಂಡು ಅಥವಾ ಪ್ರವಾಹದಲ್ಲೋ ಬಂದು ಬಿದ್ದೋಗುತ್ತೆ. ಅಲ್ಲಿ ಬಿದ್ದಾಗ ಅವ್ರು ಹೇಳ್ತಾರೆ, ಎಲ್ಲಿಂದ ಬಂದಿದ್ದು ಅಂತ, ನಾನು ಸಮುದ್ರದಿಂದ ಅಂತಾರೆ. ಆಗ ಈ ಕಪ್ಪೆ, ಬಾವಿ ಕಪ್ಪೆ ಕೇಳುತ್ತೆ, ಹೌದಾ ನಿಮ್ ಸಮುದ್ರ ಎಷ್ಟು ದೊಡ್ಡದು ಅಂತ. ಇದು ಬಹಳ ದೊಡ್ಡದು ಅಂತಾರೆ. ಆಗ ಬಾವಿ ಕಪ್ಪೆ ಈ ಕಡೆಯಿಂದ ಆ ಕಡೆ ಜಂಪ್ ಮಾಡಿ ಇಷ್ಟು ದೊಡ್ಡದ ಅಂತ. ಅದೇ ಇಲ್ಲ ಇಲ್ಲ ಸಮುದ್ರ ಬಹಳ ದೊಡ್ಡದು ಅಂತ. ಅದು 2 ಸರಿ ಜಂಪ್ ಮಾಡುತ್ತೆ, 3 ಸರಿ, 4-5 ಸರಿ ಜಂಪ್ ಮಾಡಿ ಇಷ್ಟು ದೊಡ್ಡದ ಅಂತ ಕೇಳುತ್ತೆ ಬಾವಿ ಕಪ್ಪೆ. ಅದು ಹೇಳುತ್ತೆ, ಇಲ್ಲ ಇಲ್ಲ ನಿನ್ ಕಲ್ಪನೆಗೂ ಸಿಗೋದಿಲ್ಲ ಅದು, ಅದು ಸಮುದ್ರ ಅಂದ್ರೆ ಬಹಳ ದೊಡ್ಡದು ಅಂತ. ಬಾವಿ ಕಪ್ಪೆ ಸಮುದ್ರ ನೋಡೇ ಇರೋದಿಲ್ಲ. ಸೊ ಅದರಿಂದ ಅದು ಇದನ್ನ ಓಡಿಸ್ಬಿಡುತ್ತೆ, ಅದು ನಿನ್ಗೇನು ಗೊತ್ತಿಲ್ಲ ಅಂತೇಳಿ. ಅಂದ್ರೆ ನಾವು ಸಂಕುಚಿತವಾಗಿ ಯೋಚನೆ ಮಾಡೋದಿದೆಯಲ್ಲ, ಆಗ ನಾವು ಸಣ್ಣ ಮನಸ್ಸಿನರಾಗ್ತೀರಿ, ನೀವು ಅವಾಗ ಬೇರೆದು ಸಿಗೋದೇ ಇಲ್ಲ. ಆದ್ರೆ ವಿವೇಕಾನಂದರದ ಹಾಗಲ್ಲ. ನಾನು ಏನಕ್ಕೆ ಅವ್ರನ್ನ ಸಾಂಸ್ಕೃತಿಕ ರಾಯಭಾರಿಯಾಗಿ ನಿಜವಾಗ್ಲೂ ಒಪ್ಕೋತೀನಿ ಅಂದ್ರೆ, ಅವರು ಇಡೀ ವಿಶ್ವದ ಎಲ್ಲವನ್ನೂ ಕೂಡ ಅವರು ತುಂಬಾ ದೊಡ್ಡದಾಗಿ ನೋಡಿರ್ತಾರೆ. ಅವ್ರು ಯಾವುದೇ ಧರ್ಮದ ವಿರುದ್ಧ ಟೀಕೆ ಮಾಡಲ್ಲ. ನೋಡಿ, ನೀವು ಅದು ಇಸ್ಲಾಮಿ ಇರ್ಬೋದು ಅಥವಾ ಕ್ರಿಶ್ಚಿಯನ್ ಇರ್ಬೋದು, ಧರ್ಮದ ವಿಷಯ.
ಹೌದು
ಯಾಕೆಂದ್ರೆ ಧರ್ಮಗಳು ಯಾವಾಗ್ಲೂ ವಿಶಾಲವಾಗಿ ಒಳ್ಳೇದನ್ನೇ ಹೇಳಿರುತ್ತೆ ಅನ್ನುವಂತಹ ಒಂದು ಅರ್ಥದಲ್ಲಿ ಅವರ ಮನಸ್ಸು ತುಂಬಾ ವಿಶಾಲವಾಗಿರುತ್ತೆ.
ಹೌದು
ಅದಕ್ಕೆ ಅವರು ಅಲ್ಲಿ ಅಮೆರಿಕಾದ ಚಿಕಾಗೋದಲ್ಲಿ ಕೂಡ ಅವರ ಭಾಷಣದಲ್ಲಿ my dear brothers and sisters of America ಅಂತ ಹೇಳ್ತಾರೆ. ಅಂದ್ರೆ ಆ ಹೃದಯ ವೈಶಾಲ್ಯತೆ ಇದ್ದಾಗ ಮಾತ್ರ ನೀವು ಅದನ್ನ ಗುರುತಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಎಷ್ಟು ನಾನು ಅದೇ ಹೇಳಿದ್ದು, ಯುವ ಶಕ್ತಿ ಇರ್ಬೋದು. ಯಾಕಂದ್ರೆ ಒಂದು ದೇಶ ಅನ್ನೋದಿದೆಯಲ್ಲ, ಅದು ವ್ಯಾವಹಾರಿಕವಾಗಿ ನಾವು ನಾವು ಮಾಡ್ಕೊಂಡಿರುವ ಬೌಂಡ್ರಿ. ವಿಶ್ವಕ್ಕೆ ಅಥವಾ ಪ್ರಕೃತಿಗೆ ಈ ದೇಶಗಳ ಬಾರ್ಡರ್ ಇಲ್ಲ, ಮನಸ್ಸಿಗೆ ಬಾರ್ಡರ್ ಇಲ್ಲ. ಆದ್ರೆ ವ್ಯಾವಹಾರಿಕವಾಗಿ ನಾವು ದೇಶಗಳನ್ನ ಮಾಡ್ಕೊಂಡಿದ್ದೀವಿ, ಅದು ರಿಯಾಲಿಟಿ ಅದು. ಆದ್ರೆ ಮನಸ್ಸಿಗಿದೆಯಲ್ಲ, ಮನಸ್ಸಿಗೆ ನಿಮಗೆ ದೇಶದ ಬಾರ್ಡರ್ಗಳಿರೋದಿಲ್ಲ. ಆ ಕಾರಣಕ್ಕನೇ ವಿಶ್ವದ ಚಿಂತನೆಗಳು, ಯಾಕೆಂದ್ರೆ ಆ ಸಿಸ್ಟರ್ ನಿವೇದಿತಾ ಕೂಡ ಇವರ ಚಿಂತನೆಗಳಿಗೆ ಒಳಗಾಗಿ ಇವ್ರ ಜೊತೆ ಬರೋದು ಅಲ್ಲಿ. ಅಂದ್ರೆ ಯಾಕೆ ಅಂದ್ರೆ ಅವರು ಮನುಷ್ಯನನ್ನ ಮನುಷ್ಯನನ್ನಾಗೆ ನೋಡುವಂತಹ, ಭಾರತದ ಮೌಲ್ಯಗಳನ್ನ ವಿಶಾಲವಾಗಿ ನೋಡುವಂತಹ ಮನಸ್ಥಿತಿ ಸ್ವಾಮಿ ವಿವೇಕಾನಂದರದಿತ್ತು. ಅದೇ ತರದ ಚಿಂತನೆಗಳು ಇತ್ತು. ಅವರು ಯಾರೋ ಈಗ ನೋಡಿ, ನಾವುಗಳೆಲ್ಲ ಸಾಮಾನ್ಯವಾಗಿ ನಮ್ಮ ಭಾಷೆ ಬಿಟ್ಟು ಬೇರೆ ಭಾಷೆಯವರನ್ನ ಸ್ವಲ್ಪ ಕೆಳಮಟ್ಟದಲ್ಲಿ ನೋಡೋದು, ನಮ್ಮ ಧರ್ಮ ಬಿಟ್ಟು ಬೇರೆ ಧರ್ಮದವ್ರನ್ನ ಸ್ವಲ್ಪ ಕೆಳಮಟ್ಟದಲ್ಲಿ ನೋಡೋದು, ನಮ್ಮ ಜಾತಿ ಬಿಟ್ಟು ಬೇರೆ ಜಾತಿಯವ್ರನ್ನ ಸ್ವಲ್ಪ ಕೆಳಮಟ್ಟದಲ್ಲಿ ನೋಡೋದು, ನಮ್ಮ ಊರವ್ರನ್ನ ಬಿಟ್ಟು ಬೇರೆ ಊರವ್ರನ್ನ. ಆದ್ರೆ ವಿವೇಕಾನಂದರ ಚಿಂತನೆ ಹಂಗಿರ್ಲಿಲ್ಲ. ವಿವೇಕಾನಂದರ ಚಿಂತನೆಗಳು ಅತ್ಯಂತ ಮಾನವೀಯವಾಗಿತ್ತು, ಜೀವಪರವಾಗಿತ್ತು. ಕುವೆಂಪು ಅವರು ಏನು ಹೇಳ್ತಾ ಇದ್ರಲ್ಲ, ಮನುಜ ಮತ ವಿಶ್ವಪಥ ಅಂತೇಳಿ. ಯಾಕೆಂದ್ರೆ ಇಲ್ಲಿ ಇನ್ನೂ ಒಂದು ಮಾತನ್ನು ನಿಮ್ಗೆ ಹೇಳಲಿಕ್ಕೆ ಕೊಡ್ತೀನಿ. ಸ್ವಾಮಿ ವಿವೇಕಾನಂದರನ್ನ ಮತ್ತು ಪರಮಹಂಸರನ್ನ Kannada ಕ್ಕೆ ನಿಜವಾಗ್ಲೂ ತಂದವ್ರು ಯಾರಪ್ಪ ಅಂದ್ರೆ ಅದು ಕುವೆಂಪು ಅವರು. ಕುವೆಂಪು ಅವರು ಅವರ ಅನೇಕ ಅವರ ಅನುಯಾಯಿನೂ ಆಗಿದ್ರು, ಅವರನ್ನ ಬಹಳ ಇಷ್ಟನೂ ಪಡ್ತಾ ಇದ್ರು. ರಾಮಕೃಷ್ಣ ಆಶ್ರಮದಲ್ಲಿ ದೀಕ್ಷೆಯನ್ನು ಪಡೆದಿದ್ರು. ವಿವೇಕಾನಂದರ ಚಿಂತನೆಗಳನ್ನ, ರಾಮಕೃಷ್ಣ ಪರಮಹಂಸರ ಚಿಂತನೆಗಳನ್ನ Kannada ಕ್ಕೆ ತಂದಿದ್ದೇ ಕುವೆಂಪು ಅವರು. ಕುವೆಂಪು ಅಂತ ಒಬ್ಬ ದೊಡ್ಡ ಸಾಹಿತಿ Kannada ಕ್ಕೆ ವಿವೇಕಾನಂದರನ್ನ ಪರಿಚಯ ಮಾಡ್ತಾರೆ ಅಂದ್ರೆ, ಮನುಜ ಮತ ವಿಶ್ವಪಥ ಅಂತ ಹೇಳಿರುವ ಕುವೆಂಪು ಅವರಿಗೆ ವಿವೇಕಾನಂದರು ಇಷ್ಟ ಆಗ್ತಾರೆ ಅನ್ನೋದಾದ್ರೆ, ವಿವೇಕಾನಂದರ ಚಿಂತನೆಗಳು ರಾಷ್ಟ್ರವ್ಯಾಪಿ ಅಲ್ಲ, ಅಂತಾರಾಷ್ಟ್ರೀಯ ವ್ಯಾಪಿಯಾಗೋದಕ್ಕೆ ಇದೇ ಒಂದು ಸಾಕ್ಷಿ. ಅಂದ್ರೆ ಅವರ ಮನೋಭಾವ ಇದೆಯಲ್ಲ, ಅದು ಅತ್ಯಂತ ವಿಶಾಲವಾದದ್ದು. ಅವರ ಮನೋಭಾವ ಜೀವಪರ ಇದ್ದದ್ದು. ಅವರ ಮನೋಭಾವ 360 ಡಿಗ್ರಿ ದೃಷ್ಟಿಕೋನದಲ್ಲೂ ಯೋಚಿಸೋದು. ಅಂದ್ರೆ ಸ್ಥಳೀಯತೆಯನ್ನು ಕಾಪಾಡಿಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಜಾಗತಿಕವಾಗಿಯೂ ಕೂಡ ಅವರು, ಯಾಕೆಂದ್ರೆ ನೀವು ಆಗಿನ ಕಾಲಕ್ಕೆ ನೀವು ಸಮುದ್ರದಲ್ಲಿ ಅಮೆರಿಕ ಪ್ರಯಾಣ ಇರ್ಬೋದು, ಇಂಗ್ಲೆಂಡಿನ ಪ್ರಯಾಣ ಇರ್ಬೋದು, ಆಗಾಗ ಮಾಡ್ತಾ ಇರೋದು, ಅದ್ರ ಜೊತೆ ಭಾರತವನ್ನ ಕಾಲ್ನಡಿಗೆಯಲ್ಲಿ ಮಾಡೋದು, ಈ ಎರಡೂ ಕೂಡ ಅವರು ದೇಹ ಮನಸ್ಸುಗಳ ಮೇಲೆ ನಿಯಂತ್ರಣ ಹೊಂದಿ ವಿಶಾಲವಾಗಿ ಯೋಚಿಸಿ ಜೀವಪರ ಮತ್ತು ಮಾನವೀಯ ಪರ ನಿಲುವುಗಳನ್ನ ಅವ್ರು ಹೇಳಿದ್ರಿಂದನೇ ಅವರು ಅಂತಾರಾಷ್ಟ್ರೀಯವಾಗಿ ಪ್ರಖ್ಯಾತರಾಗಕ್ಕೆ ಸಾಧ್ಯ ಆಯ್ತು. ಇವತ್ತಿಗೂ ಕೂಡ ಭಾರತದಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿ, ಐತಿಹಾಸಿಕ ವ್ಯಕ್ತಿ ನಾನ್ ಕಾಂಟ್ರವರ್ಷಿಯಲ್ ಆಗಿ ಉಳಿದಿದ್ದಾರೆ ಅಂದ್ರೆ ಅದು ಬಹುಶಃ ಸ್ವಾಮಿ ವಿವೇಕಾನಂದರು. ಯಾಕೆಂದ್ರೆ ನಿಮ್ಗೆ ಗೊತ್ತು, ಇತ್ತೀಚೆಗೆ ಎಡ ಬಲ, ಆ ಪಕ್ಷ ಈ ಪಕ್ಷ ಅದೆಲ್ಲದರ ನಡುವೆ ಕೂಡ ವಿವೇಕಾನಂದರ ಆ ಯಾವ ಪಂಥಗಳ ಒಳಗಡೆನೂ ಬರದೆ ಜೀವಪರ ನಿಲುವುಗಳನ್ನ ತಳೆದಿದ್ರಿಂದನೇ ಅವರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಾನ್ಯತೆಯನ್ನ ಮತ್ತು ನಮ್ಮ ಮನೆಯಿಂದ ವಿಶ್ವದ ಕೊನೆಯ ಸ್ಥಾನದವರೆಗೂ ಅವರ ಪ್ರಖ್ಯಾತಿ ಇದೆಯಲ್ಲ, ಅದು ನಿರಂತರವಾಗಿ ಒಂದೇ ರೀತಿ ಇರೋದಕ್ಕೆ ಅವರ ಹೃದಯ ವೈಶಾಲ್ಯತೆ, ಚಿಂತನೆಯ ವೈಶಾಲ್ಯತೆಯೇ ಕಾರಣ.
ಸರ್, ಹಾಗೆಯೇ ಸ್ವಾಮಿ ವಿವೇಕಾನಂದರವರ ದೃಷ್ಟಿಕೋನದಲ್ಲಿ ಒಂದು ಸದೃಢ ಭಾರತವನ್ನು ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ಎಂತಹ ಯುವಕರ ಅವಶ್ಯಕತೆ ಇದೆ ಸರ್ ಪ್ರಸ್ತುತ ದಿನಗಳಲ್ಲಿ?
ನೋಡಿ, ಇದಕ್ಕೆ ನಾನು ಆಗ್ಲೇನೆ ಹೇಳ್ದೆ, ಕಬ್ಬಿಣದ ಮಾಂಸಖಂಡ ಉಕ್ಕಿನ ನರಮಂಡಲ ಇರಬೇಕು ಅಂತ ಹೇಳಿದ್ರು ಅಂತ. ಅದಕ್ಕೆ ವಿರುದ್ಧವಾಗಿ ಇವತ್ತು 2026ರ ಜನವರಿ 12ರಲ್ಲಿ ನಿಂತು ಹೇಳ್ಬೇಕು ಅಂದ್ರೆ, ಈ ರಾಷ್ಟ್ರೀಯ ಯುವ ದಿನದಿಂದ ಹೇಳ್ಬೇಕು ಅಂದ್ರೆ ನನಗೆ ಬಹಳ ನಾಚಿಕೆ ಆಗುತ್ತೆ, ಸಂಕೋಚ ಆಗುತ್ತೆ. ಇವತ್ತು ನಾವು ನೋಡ್ತಾ ಇರುವ ಯುವ ಜನಾಂಗ ಇದೆಯಲ್ಲ, ಇದು ಕ್ರಿಯಾತ್ಮಕತೆಯಿಂದ, ದೇಹ ಮತ್ತು ಮನಸ್ಸುಗಳ ದಂಡನೆಯಿಂದ ವಂಚಿತವಾಗಿದೆ ಅಥವಾ ಸೋಮಾರಿತನವನ್ನ ಬೆಳೆಸ್ಕೊಂಡಿದೆ, ದುರಾಸೆಯನ್ನ ಬೆಳೆಸ್ಕೊಂಡಿದೆ. ದೇಹದ ಮೇಲೂ ನಿಯಂತ್ರಣ ಇಲ್ಲ, ಮನಸ್ಸಿನ ಮೇಲೂ ನಿಯಂತ್ರಣ ಇಲ್ಲ. ಎಲ್ಲಿ ಯುವಶಕ್ತಿ ಗುಲಾಮಿ ಮನೋಭಾವವನ್ನ ಬೆಳೆಸ್ಕೊಂಡಿದೆ, ಅದು ಅತ್ಯಂತ ಆಘಾತಕಾರಿ ಮತ್ತು ಅಪಾಯಕಾರಿ. ವಿವೇಕಾನಂದರ ಕನಸಿನ ಯುವಶಕ್ತಿ ಖಂಡಿತ ಇದಲ್ಲ. ನೀವು ಇವತ್ತು ನಾನು ಇಡೀ ಕರ್ನಾಟಕವನ್ನ 11,500 ಕಿಲೋಮೀಟರ್ ಪಾದಯಾತ್ರೆ ಮಾಡಿ 385 ದಿನ ಕರ್ನಾಟಕವನ್ನ ಸಂಪೂರ್ಣ ಕಾಲ್ನಡಿಗೆಯಲ್ಲೇ ಸುತ್ತಿದ್ದೀನಿ. ಆದ್ರೆ ನನಗೆ ಬಹಳ ಇದಾಗುತ್ತೆ, ಈ ದೇಶದಲ್ಲಿ ಅಥವಾ ಈ ರಾಜ್ಯದಲ್ಲಿ ಎಲ್ಲಿ ಗ್ರಂಥಾಲಯಗಳು ಸ್ಥಾಪನೆಯಾಗಿ ವಿದ್ಯಾವಂತರಾಗಬೇಕಾಗಿತ್ತೋ ಅಲ್ಲೆಲ್ಲ ಬಾರುಗಳು ಪ್ರಾರಂಭ ಆಗ್ತಾ ಇದ್ದಾವೆ. ಎಲ್ಲಿ ನಿಮಗೆ ಕ್ರೀಡಾ ಸಂಕೀರ್ಣಗಳು ಆಗಿ ಕ್ರೀಡೆಯಲ್ಲಿ ಮನುಷ್ಯರು ಅಥವಾ ಯುವಕರು ದೇಹ ದಂಡನೆ ಮಾಡಬೇಕಾಗಿತ್ತೋ ಅಲ್ಲಿ ಡಾಬಾ ಸಂಸ್ಕೃತಿ ಬರ್ತಾ ಇದೆ. ಎಲ್ಲಿ ನಿಮಗೆ ಎಳನೀರು, ಕಬ್ಬಿನ ಹಾಲು, ಮಿಲೆಟ್ಟು ಅಥವಾ ಸಿರಿಧಾನ್ಯಗಳ ಎಲ್ಲಿ ಇರ್ಬೇಕಾಗಿತ್ತೋ ಅಲ್ಲಿ ಪೆಪ್ಸಿ ಕೋಕು ಬರ್ತಾ ಇದೆ. ಎಲ್ಲಿ ರಾಗಿ ಗಂಜಿ ಅಥವಾ ರಾಗಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ನವಣೆ ಹಿಟ್ಟು ತಿನ್ಬೇಕಾಗಿತ್ತೋ ಅಲ್ಲಿ ಪಿಜ್ಜಾ ಬರ್ಗರ್ ಬರ್ತಾ ಇದೆ. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ವಿವೇಕಾನಂದರ ಯುವಶಕ್ತಿ ಇದೆಯಲ್ಲ, ಅದು ಅತ್ಯಂತ ಕ್ರಿಯಾತ್ಮಕವಾದ, ಶುದ್ಧವಾದ, ಸ್ವಚ್ಛವಾದ, ಸ್ವಾತಂತ್ರ್ಯವನ್ನು ಬಯಸುವ, ಸಮಾನತೆಯನ್ನು ಬಯಸುವ ಸದೃಢ ಯುವಶಕ್ತಿ ಆಗಿತ್ತು. ಆದ್ರೆ ಇವತ್ತಾಗಿಲ್ಲ. ಇವತ್ತು ನಿಮ್ಗೆ ಯುವಕರ ದೇಹ ನೋಡಿ, ಪ್ರಖ್ಯಾತ ಡಾಕ್ಟರ್ ಒಬ್ರು ಹೇಳ್ತಾರೆ ಏನು ಅಂದ್ರೆ, ಮೊದಲು ನಾನು 40 ವರ್ಷದಿಂದ ನಾನು ಹೃದಯ ತಜ್ಞ ಆಗಿದ್ದೆ. 20 ವರ್ಷಕ್ಕೆ ಮೊದಲು ಮಕ್ಕಳು ತಂದೆ ತಾಯಿನ ಅಥವಾ ಅಜ್ಜ ಅಜ್ಜಿನ ಕರ್ಕೊಂಡ್ ಬರ್ತಾ ಇದ್ರು ಹಾಸ್ಪಿಟ್ಲಿಗೆ. ಆದ್ರೆ ಇವತ್ತು ಆ ತಂದೆ ತಾಯಿಗಳೇ ಮಕ್ಕಳನ್ನ ಕರ್ಕೊಂಡ್ ಬರ್ತಾ ಇದ್ದಾರೆ, ಮೈಗೆ ಹುಷಾರಿಲ್ಲ ಇವರಿಗೆ ಅಂತೇಳಿ. ಅಂದ್ರೆ they are in a dangerous zone. ಅಂದ್ರೆ ಯುವಶಕ್ತಿ ಇದೆಯಲ್ಲ, ಇವತ್ತು ನಿಮಗೆ ಅವರಿಗೆ ಸ್ಪರ್ಶ ಶಕ್ತಿಯನ್ನ ಕಳ್ಕೊತಾ ಇದ್ದಾರೆ, ಅವರ ನೋಟ ಶಕ್ತಿಯನ್ನ ಕಳ್ಕೊತಾ ಇದ್ದಾರೆ, ಅವರ ಜೀರ್ಣ ಶಕ್ತಿಯನ್ನ ಕಳ್ಕೊತಾ ಇದ್ದಾರೆ. ಎಲ್ಲ ರೀತಿಯಲ್ಲೂ ಒಂದ್ ರೀತಿ ಅಥವಾ ನಿರ್ವೀರ್ಯ ಆಗ್ತಾ ಇದ್ದಾರೆ. ಈ ಮಾತನ್ನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಿಮಗೆ ಒಂದು ಸೆಲ್ಫಿ ತಗೊಂಡೋಗೋಕೆ ಸಾಯ್ತಾ ಇದ್ದಾರೆ, ಅಥವಾ ಒಂದು ಪ್ರೀತಿ ಪ್ರೇಮದ ವೈಫಲ್ಯಕ್ಕೋಸ್ಕರ ಇಡೀ ದೇಹವನ್ನ ಎಲ್ಲೋ ರೈಲಿಗೆ ತಲೆ ಕೊಡೋದು, ವಿಷ ಕೊಡೋದು, ನೇಣಾಕೊಳ್ಳೋದು ಮಾಡ್ತಾರೆ. ಇಡೀ ಜೀವರಾಶಿಗಳು ಬದುಕಕ್ಕಾಗಿ ಹೋರಾಡ್ತಾ ಇದ್ರೆ ನಮ್ಮ ಯುವಶಕ್ತಿ ಯಾವುದೋ ಒಂದು ಸಣ್ಣ ಕಾರಣಕ್ಕಾಗಿ ಸಾಯ್ಲಿಕ್ಕಾಗಿ ಸಿದ್ಧವಾಗ್ತಾ ಇದೆಯಲ್ಲ, ಇದು ಅತ್ಯಂತ ದುರಂತ. ಈ ದೇಶದಲ್ಲಿ ಸಿನಿಮಾಗಳು ಇರಬೇಕು, ಇಲ್ಲ ಅಂತಲ್ಲ, ಮನರಂಜನೆ. ಆದ್ರೆ ಸಿನಿಮಾ ನಾಯಕ ನಟರುಗಳನ್ನೇ ನಿಜವಾದ ಹೀರೋಗಳು ಅನ್ನುವಂತಹ ಮನಸ್ಥಿತಿಗಳು ಬರ್ತಾ ಇದೆಯಲ್ಲ, ಧಾರಾವಾಹಿ ಅಥವಾ ಇನ್ಯಾವುದೋ ಒಂದು ನಟ ನಟಿಯರನ್ನೇ ಒಂದು ರೋಲ್ ಮಾಡೆಲ್ ಆಗಿ ತಗೋತಾ ಇದ್ದಾರಲ್ಲ, ಇದು ದುರಂತ. ಆದ್ರಿಂದ ಯುವಕರಿಗೆ ನಾನು ಹೇಳೋದಿಷ್ಟೇ, ಇದು ವಿವೇಕಾನಂದರು ಕಂಡಿರುವ ಯುವಶಕ್ತಿ ಏನಿದೆಯಲ್ಲ, ಇದು ನಿಮ್ಮ ದೇಹವನ್ನು ದಂಡಿಸ್ಬೇಕು, ಮನಸ್ಸನ್ನು ದಂಡಿಸ್ಬೇಕು. ಮಾನವೀಯ ಮೌಲ್ಯಗಳಾದ ಪ್ರೀತಿ, ಸ್ನೇಹ, ಕರುಣೆ, ತ್ಯಾಗ, ಸಮನ್ವಯ, ಈ ಸಂಬಂಧಗಳು ಇವೆಲ್ಲ ಇದಾವಲ್ಲ, ಇವುಗಳನ್ನ ನೀವು ಗಟ್ಟಿಯಾಗಿ ಬೆಳೆಸ್ಬೇಕು. ಜೊತೆಗೆ ನೀವು ಈ ಕೃತಕವಾದ ಮಾಲ್ ಸಂಸ್ಕೃತಿ, ಢಾಬಾ ಸಂಸ್ಕೃತಿಯನ್ನ ಬಿಟ್ಟು ನಿಜವಾದ ನೇಚರ್ ಅಂತ ಏನ್ ಹೇಳ್ತೀವಿ ನಾವು, ಕಾಡು, ಮೇಡು, ಮಣ್ಣು, ಗಾಳಿ, ಪರಿಸರ, ನೀರು, ಈ ಎಲ್ಲ ಇದಾವಲ್ಲ, ಇದ್ರ ಜೊತೆ ನೀವು ಒಡನಾಡಬೇಕು. ನೀವು ಕೃತಕ ಲೈಟ್ಗಳನ್ನ ಅಥವಾ ಕೃತಕವಾದ ಕಾಂಕ್ರೀಟ್ ಕಾಡುಗಳಲ್ಲಿ ಓಡಾಡ್ತಾ ಮನುಷ್ಯತ್ವವನ್ನು ಕಳ್ಕೋತೀರಿ, ಭಾರತೀಯತೆಯನ್ನು ಕಳ್ಕೋತೀರಿ, ಸಂವೇದನೆಗಳನ್ನು ಕಳ್ಕೋತೀರಿ. ಆ ಕಾರಣಕ್ಕಾಗಿನೇ ನಾವು ತಂತ್ರಜ್ಞಾನವನ್ನ ದುಡಿಸ್ಕೋಬೇಕೇ ಹೊರತು ತಂತ್ರಜ್ಞಾನಕ್ಕೆ ನಾವು ಹಾಳಾಗಬಾರ್ದು. ಯುವಶಕ್ತಿ ಈಗ ಏನಾಗ್ತಾ ಇದೆ ಅಂದ್ರೆ ಮೊಬೈಲ್ಗಳಿಗೆ ಹಾಳಾಗ್ತಾ ಇರ್ಬೋದು ಅಥವಾ ಬೇರೆ ಯಾವುದೇ ಇರ್ಬೋದು. ನಾನು ತಂತ್ರಜ್ಞಾನ ವಿರೋಧಿ ಅಲ್ಲ, ಆದ್ರೆ ಅದಕ್ಕೆ ನಾವು ಗುಲಾಮರ ಆಗಬಾರ್ದು, ನಾವು ಅದನ್ನ ಗುಲಾಮರನ್ನಾಗಿ ಮಾಡ್ಕೋಬೇಕು. ಆಗ ಮಾತ್ರ ನಿಜವಾದ ಒಂದು ಜೀವನ ಪರಿಪೂರ್ಣ ಆಗುತ್ತೆ. ನಿಮ್ಮ ಹತ್ರ ಇವತ್ತು ದುಡ್ಡು ಬರ್ಬೋದು, ಒಳ್ಳೆ ಶೂ ಇರ್ಬೋದು, ಒಳ್ಳೆ ಬಟ್ಟೆ ಇರ್ಬೋದು, ಒಳ್ಳೆ ಶಾಲೆ ಇರ್ಬೋದು, ಒಳ್ಳೆ ಗಾಡಿ ಇರ್ಬೋದು, ಒಳ್ಳೆ ಹೇರ್ ಸ್ಟೈಲ್ ಮಾಡ್ಬೋದು, ಇದೆಲ್ಲ ಓಕೆ. ಆದ್ರೆ ಇದನ್ನೆಲ್ಲ ನೀವು ಅನುಭವಿಸೋದು ಯಾವ್ದಾಗ ಅಂದ್ರೆ ಒಳ್ಳೆಯ ಗಾಳಿ, ನೀರು, ಆಹಾರ, ಇವು ಮೂರು ಇದ್ರೆ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ನಿಮ್ಮ ಮನಸ್ಸು ಚೆನ್ನಾಗಿರುತ್ತೆ. ಆಗ ಮಾತ್ರ ನಿಮ್ಮ ಜೀವನದ ಗುಣಮಟ್ಟ ಒಳ್ಳೇದಾಗುತ್ತೆ ಹೊರತುನು ಈಗಿನ ಯುವ ಶಕ್ತಿಯ ತರ ಜ್ಞಾನ ಸತ್ತ, ಅರಿವಿಲ್ಲದ, ವೇಗ ಮತ್ತು ಸ್ಪರ್ಧೆಯಲ್ಲಿ ಕಳೆದು ಹೋಗಿರುವ ಯುವ ಜನಾಂಗ ಇದೆಯಲ್ಲ, ಇದು ಅಪಾಯಕಾರಿ. ಇನ್ನು ಮುಂದೆ ಆದ್ರೂನು ಸ್ವಾಮಿ ವಿವೇಕಾನಂದರ ಚಿಂತನೆಗಳನ್ನ ಓದಿ ತಿಳಿದು ನಿಮ್ಮ ಜ್ಞಾನವನ್ನ ನೀವು ಯೂಟ್ಯೂಬ್ಗಳಲ್ಲಿ ಅಥವಾ ನಿಮ್ಮ ಜ್ಞಾನವನ್ನ ನೀವು ಸಿನಿಮಾಗಳ ಮುಖಾಂತರ, ಧಾರಾವಾಹಿಗಳ ಮುಖಾಂತರ ಬೆಳೆಸ್ಕೋಬೇಡಿ. ನಿಮ್ಮ ಜ್ಞಾನವನ್ನ ನೀವು ಗ್ರಂಥಾಲಯಗಳಲ್ಲಿ, ಮಣ್ಣಿನಲ್ಲಿ, ಬೆವರಿನಲ್ಲಿ, ಶ್ರಮದಲ್ಲಿ ನಿಮ್ಮ ಜ್ಞಾನ ಬೆಳೆಸ್ಕೊಂಡ್ರೆ ನಿಮ್ಮ ಜೀವನ ಪರಿಪೂರ್ಣತೆಯೆಡೆಗೆ ನೆಮ್ಮದಿಯಾಗಿ ನಿಮ್ಮ ಅಪ್ಪ ಅಮ್ಮನ ಕಾಲದ ಒಂದು ವೈಭವಯುತವಾಗಿ ಆರೋಗ್ಯಪೂರ್ಣವಾಗಿರುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಬಹಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ಈ ರಾಷ್ಟ್ರೀಯ ಯುವ ದಿನದ ಕುರಿತಾಗಿರ್ಬೋದು, ಇದರ ಆಚರಣೆಯ ಗುರಿ ಉದ್ದೇಶಗಳಾಗಿರ್ಬೋದು, ಈ ವರ್ಷದ ಘೋಷವಾಕ್ಯ, ದೇಶದ ಕುರಿತು ಸ್ವಾಮಿ ವಿವೇಕಾನಂದರಿಗಾದಂತಹ ಪ್ರಭಾವಿಕ ಅಂಶಗಳಾಗಿರ್ಬೋದು, ಭಾರತದ ಹೆಸರು ಸರ್ವವ್ಯಾಪಿಯಾಗಿರೋ ನಿಟ್ಟಿನಲ್ಲಿ ಸ್ವಾಮಿ ವಿವೇಕಾನಂದರ ಪಾತ್ರ ಆಗಿರ್ಬೋದು, ಪ್ರಸ್ತುತ ಯುವ ಪೀಳಿಗೆ ಸ್ವಾಮಿ ವಿವೇಕಾನಂದರ ಚಿಂತನೆಗಳನ್ನು ಯಾವ ರೀತಿಯೆಲ್ಲ ಅಳವಡಿಸ್ಕೊಳ್ಬೇಕಾಗಿದೆ, ಇದ್ರ ಮುಖಾಂತರ ಒಂದು ದೇಶ ಕಟ್ಟೋ ನಿಟ್ಟಿನಲ್ಲಿ ಯುವಶಕ್ತಿಯ ಒಂದು ಪ್ರಭಾವ ಹೇಗಿದೆ ಅನ್ನೋದನ್ನು ತೋರಿಸೋ ನಿಟ್ಟಿನಲ್ಲಿ ಅವರಲ್ಲಾಗಬೇಕಾದಂತಹ ಬಹಳಷ್ಟು ಬದಲಾವಣೆಗಳ ಕುರಿತು ಇಂದಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಸ್ಫೂರ್ತಿದಾಯಕ ವಿಚಾರಗಳೊಂದಿಗೆ ಒಂದಷ್ಟು ಮಾಹಿತಿ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ಧನ್ಯವಾದಗಳು, ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ರಾಷ್ಟ್ರೀಯ ಯುವ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಯುವ ದಿನದ ಆಚರಣೆ ಆಗಿರ್ಬೋದು, ಅದರ ಗುರಿ ಉದ್ದೇಶಗಳಾಗಿರ್ಬೋದು, ಒಟ್ಟಾರೆಯಾಗಿ ಸ್ವಾಮಿ ವಿವೇಕಾನಂದರ ಒಂದು ಜೀವನ ಚರಿತ್ರೆ ಹಾಗೂ ಜೀವನ ಸಂದೇಶದ ಪ್ರಸ್ತುತ ದಿನಗಳಲ್ಲಿ ಅದು ದೇಶದ ಅಭಿವೃದ್ಧಿಗೆ ಎಷ್ಟೆಲ್ಲ ಪೂರಕವಾಗಿದೆ, ಈ ನಿಟ್ಟಿನಲ್ಲಿ ಒಂದು ದೇಶವನ್ನು ಕಟ್ಟುವ ನಿಟ್ಟಿನಲ್ಲಿ, ಒಂದು ಸದೃಢ ಭಾರತವನ್ನು ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ಭಾರತೀಯರಾಗಿ ಅದರಲ್ಲೂ ಯುವ ಜನಾಂಗ ತಮ್ಮದೇ ಆದಂಥ ಯಾವ ರೀತಿಯ ಪಾತ್ರವನ್ನು ವಹಿಸಬೇಕಾಗಿದೆ ಅನ್ನೋದು ಕುರಿತು ಇದುವರೆಗೂ ಬಹಳಷ್ಟು ಮಾಹಿತಿಯನ್ನು ನಮ್ಮ ಜೊತೆ ನಮ್ಮ ಕಾರ್ಯಕ್ರಮದಲ್ಲಿ ಹಂಚ್ಕೊಂಡಂಥವ್ರು ಸಾಮಾಜಿಕ ಪರಿವರ್ತನಕಾರರು ಹಾಗೂ ಲೇಖಕರು ಆದಂತಹ ಬೆಂಗಳೂರಿನ ಶ್ರೀಯುತ ವಿವೇಕಾನಂದ HK ರವರು. ಇದಾಗಿತ್ತು ಇವತ್ತಿನ ನಮ್ಮ ರಾಷ್ಟ್ರೀಯ ಯುವ ದಿನದ ವಿಶೇಷ ಕಾರ್ಯಕ್ರಮ. ಮತ್ತೆ ಮತ್ತೊಂದು ದಿನದಲ್ಲಿ ಆ ದಿನದ ವಿಶೇಷತೆಯನ್ನು ಕುರಿತು ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ, ಜನರ ಧ್ವನಿಯಾದ Janadhwani. ನಮಸ್ಕಾರ.
ವಜ್ರದ ಮೈ ಉಕ್ಕಿನ ನರಗುಡಿ ಮಿಂಚಿನ ಕಣ್ಣು, ಗುಡುಗಿನ ದನಿ ಹೊನಲಿನ ನಡೆಯದೆ ಬೆಳದಿಂಗಳ ಹಣ್ಣು. ಕವಿ ಋಷಿ ಯೋಗಿ ಸಂತ, ಕವಿ ಋಷಿ ಯೋಗಿ ಸಂತ, ಲೋಕಾದ್ಯಂತ ನಡೆವ ವಸಂತ, ಲೋಕಾದ್ಯಂತ ನಡೆವ ವಸಂತ. ಓ ಬಂದ, ಓ ಬಂದ, ಓ ಬಂದ. ಶ್ರೀ ಗುರು ವಿವೇಕಾನಂದ.